ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಮೃದುವಾಗಿ ಸ್ಮೂತ್ ಆಗಿರುವಂಥ ಮಂಗಳೂರು ಮಲ್ಲಿಗೆ ಇಡ್ಲಿ ಹೇಗೆ ಮಾಡೋದಂತ ನೋಡೋಣ. ಈ ಅಳತೆಯಲ್ಲಿ ನೀವು ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ತುಂಬ ಸಾಫ್ಟಾಗಿ ಸ್ಮೂತಾಗಿ ಬರುತ್ತೆ ಇಡ್ಲಿ. ಮಲ್ಲಿಗೆ ಅಷ್ಟೇ ಸ್ಮೂತಾಗಿರುತ್ತೆ, ಹತ್ತಿಯಷ್ಟು ಮೃದುವಾಗಿ ಬರುತ್ತೆ ನೋಡಿ. ಅಷ್ಟು ಸ್ಮೂತಾಗಿರುವಂಥ ಇಡ್ಲಿಯನ್ನು ಹೇಗೆ ಮಾಡೋದಂತ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ಇನ್ನೊಬ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ವೀಕ್ಷಕರೇ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಹಾಕುವ ಹೊಸ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ, ಹಾಗೆ ಸಪೋರ್ಟ್ ಮಾಡಿ. ತುಂಬ ಸ್ಮೂತಾಗಿರುವಂಥ ಇಡ್ಲಿಯನ್ನು ಹೇಗೆ ಮಾಡೋದಂತ ನೋಡೋಣ. ಈಗ ನಾನಿಲ್ಲಿ ನಾಲ್ಕು ಗ್ಲಾಸ್ ಆಗುವಷ್ಟು ದೋಸೆ ಅಕ್ಕಿಯನ್ನು ತೊಗೊಂಡಿದ್ದೆ. ನಾ ಅದೇ ಗ್ಲಾಸಲ್ಲಿ ಮಂಡಕ್ಕಿ ಮತ್ತು ಅವಲಕ್ಕಿಯನ್ನು ನೆನೆ ಇಟ್ಕೊಂಡಿದ್ದೆ. ಅದೇ ಅಳತೆಯಲ್ಲಿ ಒಂದು ಗ್ಲಾಸ್ ಮಂಡಕ್ಕಿ, ಒಂದು ಗ್ಲಾಸ್ ಆಗುವಷ್ಟು ಅವಲಕ್ಕಿಯನ್ನು ತೊಗೊಂಡಿದ್ದೆ. ಇದೇ ಗ್ಲಾಸಲ್ಲಿ ನಾಲ್ಕು ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ತೊಗೊಂಡಿದ್ದೆ. ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಉದ್ದಿನ ಕಾಳನ್ನು ತೊಗೊಂಡಿದ್ದೆ ನಾನು. ನೀವು ಉದ್ದಿನ ಬೇಳೆ ಆದರೂ ಹಾಕ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕಾಗತ್ತೆ ಉದ್ದಿನ ಬೇಳೆ ಆದರೆ. ಉದ್ದಿನ ಕಾಳಾದರೆ ಸ್ವಲ್ಪ ಹಿಟ್ಟು ಹುದುಗುತ್ತೆ, ಹಾಗಾಗಿ ಚೆನ್ನಾಗೇ ಬರುತ್ತೆ ಇಡ್ಲಿ. ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಹಾಕಿದ್ದೆ. ಅಕ್ಕಿ ಮತ್ತು ಉದ್ದಿನ ಬೇಳೆನ ಈಗ ನೆನೆಲಿಕ್ಕೆ ಇಟ್ಟಿರ್ತೇನೆ ನಾನು. ಒಂದು ಐದು ಗಂಟೆ ಮೊದಲೇ ನೆನೆ ಹಾಕಬೇಕು. ಅವಲಕ್ಕಿ ಮತ್ತು ಮಂಡಕ್ಕಿಯನ್ನು ನಾನು ಹತ್ತು ನಿಮಿಷ ಮೊದಲು ರುಬ್ಬಲಿಕ್ಕೆ ಹತ್ತು ನಿಮಿಷ ಮೊದಲು ಅದನ್ನು ನೆನೆಲಿಕ್ಕೆ ಹಾಕಿರ್ತೇನೆ. ಈಗ ಅಕ್ಕಿ ಮತ್ತು ಉದ್ದಿನ ಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಐದು ಗಂಟೆ ಮೊದಲು ನೆನೆಲಿಕ್ಕಿಟ್ಟಿದ್ದೆ. ಈಗ ನಾನು ಇದನ್ನು ಇನ್ನೊಂದು ಸಲ ತೊಳೆದ್ಬಿಟ್ಟು ಈಗ ರುಬ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಮೊದಲು ಮಂಡಕ್ಕಿ ಮತ್ತು ಅವಲಕ್ಕಿಯನ್ನು ನೆನೆಸಿ ಇಟ್ಕೊಂಡಿದ್ದೆ. ಈಗ ಒಂದು ಐದು ಅವರ್ ಆಗಿದೆ ಅಕ್ಕಿ ಮತ್ತು ಉದ್ದಿನಬೇಳೆ ನೆನೆಸಿಟ್ಟು. ಈಗ ನಾನು ಇದನ್ನ ಗ್ರೈಂಡರಲ್ಲಿ ಹಾಕಿಬಿಟ್ಟು ರುಬ್ಕೊಳ್ತೇನೆ. ಫಸ್ಟಿಗೆ ಉದ್ದಿನಬೇಳೆ, ಅವಲಕ್ಕಿ ಮತ್ತು ಮಂಡಕ್ಕಿಯನ್ನು ಹಾಕಿಬಿಟ್ಟು ರುಬ್ಕೊಳ್ಳೋಣ. ಅಕ್ಕಿಯನ್ನು ನಾನು ಸಪ್ರೇಟಾಗಿ ರುಬ್ಕೊಳ್ತೇನೆ. ನಾವು ಯಾವಾಗೂ ಹಾಗೆ ಅಕ್ಕಿಯನ್ನು ಸಪ್ರೇಟಾಗಿಯೇ ರುಬ್ಕೊಳ್ಳೋದು. ಮಂಡಕ್ಕಿ ಮತ್ತು ಅವಲಕ್ಕಿ ಉದ್ದಿನಬೇಳೆನ ಈಗ ತುಂಬ ನೈಸಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಇದನ್ನು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಈಸಿ ಇದು. ಹಿಟ್ಟನ್ನು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗಿನ ಟೈಮಲ್ಲಿ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಬರುತ್ತೆ, ತುಂಬ ಸಾಫ್ಟ್ ಆಗುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ವೀಕ್ಷಕರೇ. ಈಗ ನಾನಿಲ್ಲಿ ಉದ್ದಿನ ಬೇಳೆನ ರುಬ್ಬಿ ಆಗಿದೆ, ಇದು ನುಣ್ಣಗಾಗಿದೆ. ಇದನ್ನೀಗ ನಾನು ಪಾತ್ರೆಗೆ ತೆಗೆದಿಟ್ಕೊಳ್ತೇನೆ. ಉದ್ದಿನ ಬೇಳೆನ ನೈಸಾಗಿ ರುಬ್ಕೊಳ್ಬೇಕು. ನೋಡಿ ವೀಕ್ಷಕರೇ, ಈಗ ಉದ್ದಿನ ಬೇಳೆನೂ ನೈಸ್ ಆಗಿದೆ. ಇದನ್ನೀಗ ನಾನಿಲ್ಲಿ ಪಾತ್ರೆಗೆ ತೆಗೆದಿಟ್ಕೊಳ್ತೇನೆ ಇದನ್ನ. ಇದಕ್ಕೆ ಚಟ್ನಿ ಸಾಂಬಾರು ಏನಾದರೂ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟು ಕೊಡುತ್ತೆ, ತುಂಬ ಅದು ತಿನ್ನಲಿಕ್ಕೂ ಹಾಗೆ ಅಷ್ಟು ಸೂಪರಾಗಿ ಬರುತ್ತೆ. ಈಗ ಉದ್ದಿನ ಹಿಟ್ಟನ್ನು ನಾನು ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೆ. ಅದೇ ಗ್ರೈಂಡರಿಗೆ ಈಗ ಅಕ್ಕಿಯನ್ನು ಹಾಕಿಬಿಟ್ಟು ಇದನ್ನು ರುಬ್ಕೊಳ್ಳೋಣ.
ಅಕ್ಕಿಯನ್ನು ತುಂಬ ನೈಸಾಗಿ ರುಬ್ಕೊಳ್ಳೋದೇನು ಬೇಡ, ಸ್ವಲ್ಪ ರವೆ ರವೆ ಇದ್ದರೆ ಸಾಕು. ತುಂಬ ನೈಸ್ ಆಗಬಾರ್ದು ಅಕ್ಕಿಯನ್ನು ಇಡ್ಲಿಗೆ ರುಬ್ಬುವಾಗ. ಸ್ವಲ್ಪ ರವೆ ರವೆ ಇದ್ದರೆ ಚೆನ್ನಾಗೇ ಬರುತ್ತೆ ಇಡ್ಲಿ. ಉದ್ದಿನ ಬೇಳೆನ ನಾವು ನೈಸಾಗಿ ರುಬ್ಕೊಳ್ಬೇಕು. ಹಾಗಾಗಿ ನಾನು ಅಕ್ಕಿಯನ್ನು ಸಪ್ರೇಟಾಗಿಯೇ ರುಬ್ಕೊಳ್ಳೋದು, ಉದ್ದಿನ ಬೇಳೆನ ಸಪ್ರೇಟಾಗಿ ರುಬ್ಕೊಳ್ತೇವೆ. ಈಗ ನೋಡಿ, ಕಾಣ್ತಾ ಇದೆ ನಿಮಗೆ, ಸ್ವಲ್ಪ ರವೆ ರವೆ ಕಾಣ್ತಾ ಇದೆ. ಈ ಹದದಲ್ಲಿದ್ದರೆ ಕರೆಕ್ಟಾಗಿದೆ. ಈಗ ಅಕ್ಕಿ ಹಿಟ್ಟನ್ನು ಅದೇ ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ. ನೋಡಿ, ಈಗ ಅಕ್ಕಿ ಹಿಟ್ಟು ನಾನೀಗ ತೆಗೆದಿಟ್ಕೊಳ್ತೇನೆ. ಈ ಹದದಲ್ಲಿದ್ದರೆ ಕರೆಕ್ಟಾಗಿದೆ. ಈಗ ಇದನ್ನು ಕೂಡ ಉದ್ದಿನ ಹಿಟ್ಟು ಉದ್ದಿನ ಹಿಟ್ಟನ್ನು ತೆಗೆದಿಟ್ಕೊಂಡಂಥ ಪಾತ್ರೆಗೆ ತೆಗೆದು ತೆಗೆದಿಟ್ಕೊಳ್ಳೋಣ. ಈಗ ಅಕ್ಕಿ ಹಿಟ್ಟು ಉದ್ದಿನ ಹಿಟ್ಟನ್ನು ತೆಗೆದಿಟ್ಕೊಂಡಿದ್ದೆ. ನಾನಿಲ್ಲಿ ಒಂದು ಸಲ ಗ್ರೈಂಡರನ್ನು ತೊಳೆದ್ಬಿಟ್ಟು ಆ ನೀರನ್ನು ಇದಕ್ಕೆ ಉಪಯೋಗಿಸ್ಕೊಳ್ತೇನೆ. ಆ ನೀರನ್ನು ತೆಗೆದಿಟ್ಕೊಂಡಿದ್ದೆ ನಾನು. ನೋಡಿ, ಒಂದು ಸಲ ಗ್ರೈಂಡರ್ ತೊಳೆದು ಇದನ್ನು ತೆಗೆದಿಟ್ಕೊಂಡಿದ್ದೆ. ಈಗ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗಾಗಿ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ ಹಿಟ್ಟು. ಈ ನೀರನ್ನು ನಾನು ಇವಾಗ ಸೇರಿಸಲ್ಲ. ಈಗ ಅಕ್ಕಿ ಹಿಟ್ಟು ಮತ್ತು ಉದ್ದಿನ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಓವರ್ ನೈಟ್ ಇಟ್ಕೊಳ್ತೇನೆ ನಾನು. ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗಾಗಿ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ನೋಡಿ ವೀಕ್ಷಕರೇ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಇದನ್ನು ಮುಚ್ಚಿಬಿಟ್ಟು ಓವರ್ ನೈಟ್ ಇಟ್ಕೊಳ್ಳೋಣ. ಇದಕ್ಕೆ ಉಪ್ಪೇನು ಹಾಕಲಿಲ್ಲ ನಾನೀಗ, ರಾತ್ರಿ ಮುಂಜಾನೆಯೇ ಉಪ್ಪು ಹಾಕ್ಕೊಳ್ತೇನೆ. ಈಗ ಅದೇ ನೀರನ್ನು ಕೂಡ ಹಾಗೆ ಇಟ್ಟಿರ್ತೇನೆ. ಈಗ ಬೆಳಿಗ್ಗೆ ಇದನ್ನು ನೀರನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಈಗ ನಾನಿಲ್ಲಿ ಇಡ್ಲಿ ಮಾಡಲಿಕ್ಕೆ ಹಿಟ್ಟನ್ನು ನೋಡ್ತಾ ಇದ್ದೆ. ಹಿಟ್ಟು ಚೆನ್ನಾಗಿ ಹುದುಗಿ ಬಂದಿದೆ. ಈಗ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಗೂಡು ಗೂಡಾಗಿ ಚೆನ್ನಾಗಿ ಬಂದಿದೆ. ಹಿಟ್ಟು ಚೆನ್ನಾಗಿ ಉಬ್ಬಿದೆ. ಇದಕ್ಕೆ ನಾನು ಉಪ್ಪೇನು ಹಾಕಲಿಲ್ಲ. ಈಗ ನೀರನ್ನು ತೆಗೆದಿಟ್ಕೊಂಡಿದ್ದೀವಲ್ಲ, ಅದನ್ನು ಮೇಲ್ಗಡೆ ನೀರು ಬಂದಿದೆ, ಕೆಳಗಡೆ ಹಿಟ್ಟು ಕೂತಿದೆ. ಆ ನೀರನ್ನು ನಾನು ಚೆಲ್ಲಿಬಿಟ್ಟು ಕೆಳಗಡೆ ಇರುವಂಥ ಹಿಟ್ಟನ್ನಷ್ಟೇ ಹಾಕ್ಕೊಳ್ತೇನೆ. ಯಾಕೆಂದರೆ ಈ ಹಿಟ್ಟು ತುಂಬ ತೆಳ್ಳಗಾಗಬಾರ್ದು. ಇಡ್ಲಿ ಮಾಡೋ ಹಿಟ್ಟು ಸ್ವಲ್ಪ ದಪ್ಪನೇ ಇದ್ದರೆ ಇಡ್ಲಿನೂ ಚೆನ್ನಾಗೇ ಬರುತ್ತೆ. ಹಾಗಾಗಿ ನಾನು ಇದೇ ಹದದಲ್ಲಿ ಅದನ್ನು ಕಲಿಸ್ಕೊಳ್ತೇನೆ. ಈಗ ಇನ್ನೊಂದು ಸಲ ಇದನ್ನು ಉಪ್ಪು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ. ಚೆನ್ನಾಗಿ ಉಪ್ಪು ಎಲ್ಲ ಕಡೆ ಮಿಕ್ಸ್ ಆದರೆ ಸಾಕು, ತುಂಬ ಹೊತ್ತು ಕಲಿಸ್ಬಾರ್ದು. ತುಂಬ ಹೊತ್ತು ಕಲಸಿದಾಗ ಪುನಃ ಹಿಟ್ಟು ಅದೇ ಹದದಲ್ಲಿ ಹೋಗುತ್ತೆ. ಹಾಗಾಗಿ ಈಗ ಹುದುಗಿದಂಥ ಹಿಟ್ಟನ್ನು ತುಂಬ ನಾವು ಸೌಟು ಹಾಕಿ ಕಲಿಸ್ಬಾರ್ದು. ಉಪ್ಪು ಎಲ್ಲ ಕಡೆ ಮಿಕ್ಸ್ ಆಗೋ ತನಕ ಅಷ್ಟೇ ಕಲಿಸ್ಕೊಂಡ್ರೆ ಸಾಕು.
ಈಗ ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಇಡ್ಲಿಯನ್ನು ಮಾಡ್ಕೊಳ್ಳೋಣ. ನೀರನ್ನು ಕೂಡ ನಾನಿಲ್ಲಿ ಕಾಯಲಿಕ್ಕೆ ಇಟ್ಕೊಂಡಿದ್ದೆ ಒಂದು ಹತ್ತು ನಿಮಿಷ ಮೊದಲೇ. ನೀರು ಈಗ ಕಾಯ್ತಾ ಇದೆ. ಈಗ ಇಡ್ಲಿಯನ್ನು ಹಾ ಇಡ್ಲಿ ಪಾತ್ರೆಗೆ ಹಿಟ್ಟು ಹಾಕಿಬಿಟ್ಟು ಇಡ್ಲಿಯನ್ನು ರೆಡಿ ಮಾಡ್ಕೊಳ್ಳೋಣ ವೀಕ್ಷಕರೇ. ನೋಡಿ, ಈಗ ಇಡ್ಲಿನೂ ಈಗ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ನಾನು ಫುಲ್ಲಾಗಿ ಇಡ್ಲಿ ಹಿಟ್ಟು ಹಾಕಲಿಲ್ಲ, ಸ್ವಲ್ಪ ಗ್ಯಾಪ್ ಇಟ್ಟಿದ್ದೆ, ಯಾಕಂದರೆ ಆಮೇಲೆ ಇಡ್ಲಿ ಉಬ್ಬುತ್ತೆ ಇದು, ಹಾಗಾಗಿ ಹಾಗೆ ಬಿಟ್ಟಿದೆ. ಒಂದು ಹದಿನೈದು ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ. ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬೇಯುತ್ತೆ. ನೋಡಿ ವೀಕ್ಷಕರೇ, ಕಾಣ್ತಾ ಇದೆಯಲ್ಲ ಎಷ್ಟು ಚೆನ್ನಾಗಿ ಉಬ್ಬಿ ಎಷ್ಟು ದೊಡ್ಡದಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮಲ್ಲಿಗೆ ಇಡ್ಲಿ ಅಂದರೆ ಮಲ್ಲಿಗೆ ಥರನೇ ಇದೆ ಇದು, ಅಷ್ಟೇ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ, ಹತ್ತಿಯಷ್ಟೇ ಮೃದುವಾಗಿ ಬರುತ್ತೆ ಇಡ್ಲಿ. ಒಮ್ಮೆ ನೀವು ಇದೇ ಅಳತೆಯಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಅದೇ ಅಳತೆಯಲ್ಲಿ ನೀವು ಮತ್ತೆ ಮತ್ತೆ ಮಾಡ್ಕೊಳ್ಳೋದಂತೂ ಖಂಡಿತ ಹೌದು, ಅಷ್ಟು ಸ್ಮೂತಾಗಿ ಸಾಫ್ಟಾಗಿದೆ ಇಡ್ಲಿ. ಇದಕ್ಕೆ ನಾವು ಚಟ್ನಿ ಅಥವಾ ಸಾಂಬಾರು ಯಾವ್ದಾದ್ರು ಮಾಡ್ಕೊಂಡು ತಿನ್ಬೋದು. ನಾನಿಲ್ಲಿ ಚಟ್ನಿ ಮತ್ತು ಸಾಂಬಾರು ಎರಡೂ ಮಾಡಿದೆ, ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಬರ್ತಿರಿಸಿ ವೀಕ್ಷಕರೇ. ಅಷ್ಟು ಸ್ಮೂತಾಗಿರುವಂಥ ಇಡ್ಲಿ ಈಗ ರೆಡಿಯಾಗಿದೆ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.